ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕೇಂದ್ರ ಸರ್ಕಾರ ಮಾಡಿರುವಂಥ ವಕ್ಫ್ ಮಸೂದೆ ಒಂದು ತಿದ್ದುಪಡಿಯನ್ನು ಖಂಡಿಸಿ ಇಂದು ರಾಮದುರ್ಗ ಪಟ್ಟಣದಲ್ಲಿ ಎಸ್‌ಡಿಪಿಐ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಿದರು. ರಾಮದುರ್ಗದ ಹುತಾತ್ಮ ಚೌಕ್ ಬಳಿ ಇಂದು ಎಸ್‌ಡಿಪಿಐ ಕಾರ್ಯಕರ್ತರೆಲ್ಲ ಸೇರಿ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆಯನ್ನು ನಡೆಸಿದರು. ಬನ್ನಿ ವೀಕ್ಷಿಸೋಣ.
Social Democratic Party of India Ramdurg ವಿಧಾನಸಭಾ ಕ್ಷೇತ್ರದ ವತಿಯಿಂದ ರಾಮದುರ್ಗ ನಗರದ ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಹಿಂಪಡೆಯಿರಿ, ಇದು ದುರುದ್ದೇಶ ಮತ್ತು ಪ್ರತೀಕಾರದ ಮಸೂದೆ ಎಂಬ ಘೋಷಣೆಯೊಂದಿಗೆ ಪ್ರತಿಭಟನೆ ನಡೆಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯ ಅತಿಥಿ ಮುಜಫರ್ ಭಗವಾನ್, ದೇಶದಲ್ಲಿ ಒಕ್ಕೂಟ ಸರ್ಕಾರ ನಿರಂತರವಾಗಿ ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡಿ ಮಸೂದೆಗಳನ್ನು, ಕಾನೂನುಗಳನ್ನು ರೂಪಿಸುತ್ತಾ ಬಂದಿದೆ. ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ನಿರಂತರವಾಗಿ ಮುಸ್ಲಿಮರ ಮೇಲೆ ದಾಳಿಗಳು ನಡೆಯುತ್ತಿದ್ದು, ಮನೆ, ಗುಡಿಸಲು, ಅಂಗಡಿ ಮುಗ್ಗಟ್ಟುಗಳನ್ನು ಬುಲ್ಡೋಸರ್ಗಳ ಮೂಲಕ ಕೆಡವಿ ಹಾಕಲಾಗುತ್ತಿದೆ. ಇದೀಗ ಮುಸ್ಲಿಮರ ಆಸ್ತಿಯಾಗಿರುವ ವಕ್ಫ್ ವಿಚಾರಕ್ಕೂ ಕೈ ಹಾಕಿ ಮುಸ್ಲಿಮರ ವಕ್ಫ್ ಆಸ್ತಿಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಪ್ರಯತ್ನದಲ್ಲಿ ಸರ್ಕಾರವಿದೆ. ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರೋಧಿ ಅಲೆಯಾಗಿ ನಡೆದಿದೆ. ಈ ವಿಚಾರವಾಗಿ ಎಸ್‌ಡಿಪಿಐ ಎಂದಿಗೂ ಮೌನ ವಹಿಸುವುದಿಲ್ಲ ಎಂದು ಹೇಳಿದರು. ಈ ಸಭೆಯಲ್ಲಿ ಪಕ್ಷದ ನಾಯಕರುಗಳಾದ ಎಸ್‌ಡಿಪಿಐ ಜಿಲ್ಲಾ ಸಮಿತಿ ಸದಸ್ಯರಾದ ತಾಹಿರ್ ಶೇಖ್, ರಾಮದುರ್ಗ ವಿಧಾನಸಭಾ ಕ್ಷೇತ್ರದ ಸಮಿತಿಯ ಅಧ್ಯಕ್ಷರಾದ ಜಾಕೀರ್ ಕೌಜಲಗಿ, ಉಪಾಧ್ಯಕ್ಷರಾದ ಸಾದಿಕ್ ದಿಲಾವರ್, ಕಾರ್ಯದರ್ಶಿ ಇಲಿಯಾಸ್ ಪೆಂಡಾರಿ, ಉಪ ಕಾರ್ಯದರ್ಶಿ ಅಲ್ತಾಫ್ ಮುಲ್ಲಾ ಮತ್ತು ಅನೇಕ ಎಸ್‌ಡಿಪಿಐ ಕಾರ್ಯಕರ್ತರು ಮತ್ತು ಮುಸ್ಲಿಂ ಮುಖಂಡರು ಸೇರಿ ಈ ಒಂದು ಪ್ರತಿಭಟನೆಯನ್ನು ನಡೆಸಿದರು.
ಇದು ವಕ್ಫ್ ಬೋರ್ಡ್ ಇದೆಯಲ್ಲ, ಏನು ವಕ್ಫ್, ಇದು ದಾನಿಗಳು ದಾನ ಮಾಡಿದಂಥ ವಕ್ಫ್ ಇದು. ವಕ್ಫ್ ಅಂದರೆ donated land in the name of Allah. ಇದು ಮೊದಲಿನ ಥರ ನಡೀತಾ ಇದೆ. ಇದು ನಮ್ಮ ಹಿರಿಯರು ನಮಗೆ ಡೊನೇಟ್ ಮಾಡಿ ಒಂದು ಸಮಾಜದ ಒಳ್ಳೆಗೋಸ್ಕರ ಮತ್ತು ಆರ್ಫನ್ಸ್ಗೋಸ್ಕರ, ಇವ್ರಿಗೆಲ್ಲರಿಗೂ ಏನಿದೆ, ವಿಡೋಸ್ಗೋಸ್ಕರ ನಮ್ಮದೊಂದು ವಕ್ಫಿಂದ ಏನು ಇನ್ಕಮ್ ಬರುತ್ತೆ ಅವರಿಗೆ, ಅದು ರೆವೆನ್ಯೂ, ಏನು ರೆವೆನ್ಯೂ ಜನರೇಟ್ ಆಗುತ್ತೆ ಅವರಿಗೆ ಸಹಾಯವಾಗಲಿ ಅಂತ ಇದು ವಕ್ಫಿಂದ ನಮ್ದು ಇದಿರುತ್ತೆ. ಇದು third largest land owner of the India after railway and armed forces. Third largest land owner of the India is Waqf ಅಂತ. ಇದು ವಕ್ಫ್, ಇದು ಬಿಜೆಪಿ ಫ್ಯಾಸಿಸ್ಟ್ ಗೌರ್ಮೆಂಟು ಇದು ವಕ್ಫ್ ಮೇಲೆ ಕಣ್ಣಿಟ್ಕೊಂಡು ವಕ್ಫನ್ನು ತಮ್ಮ ಒಳಗೆ ಅಮೆಂಡ್ಮೆಂಟ್ ಬಿಲ್ ಅನ್ನು, ಈ 2024 Waqf Amendment Bill pass ಮಾಡೋಗೋಸ್ಕರ ಇದು ನಾವು ಇದರಿಂದ ಒಪ್ಪೋದಿಲ್ಲ. ಏಕೆಂದರೆ ಇದರಲ್ಲಿ 40 ಕ್ಲಾಸಸ್ ಇದೆ ಇದರಲ್ಲಿ, ಆದರೆ ನಾವು ಕಂಪ್ಲೀಟ್ ಬಿಲ್ ಅನ್ನು ರಿಜೆಕ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಇದು ನಮ್ದು ಇವತ್ತು ಪ್ರೊಟೆಸ್ಟ್ ನಡೀತಾ ಇದೆ. ನಾವು ಮತ್ತೆ ಏನು ಮಾಡಿ ಹೇಳ್ಬೇಕಂದ್ರೆ, ಮುಂದೆ ಬರುವಂಥದ್ದು ಇದು ಏನಾದರೂ ಇದು ಬಿಜೆಪಿ ಫ್ಯಾಸಿಸ್ಟ್ ಸರ್ಕಾರ ಇದು ಪಾಸ್ ಮಾಡಿದರೆ ಇದಕ್ಕಿಂತ ದೊಡ್ಡ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಬಿಜೆಪಿ ಫ್ಯಾಸಿಸ್ಟ್ ಸರ್ಕಾರಕ್ಕೆ ನೀಡುತ್ತೇವೆ. ಅನ್ಕೊಟ್ಟು ನಾವು ಇದು ನೀವು ತಹಶೀಲ್ದಾರ್ ಥ್ರೂ ನಾವು ಜೆಪಿಸಿಗೆ, Honourable JPC, Joint Parliament Committee ಅವರಿಗೆ ನಾವು ಲೆಟರ್ ಬರ್ತಿದ್ದೀವಿ. ಅದು ನಿಮ್ಮ.